ಹಾಯ್ ಎಲ್ರಿಗೂ ನಮಸ್ಕಾರ. ಇವನು ನೋಡಿ ನಮ್ಮ ಮುದ್ದು ಹುಡುಗ ವಿಕ್ರಮ್ ಅಂತ. ಇವನನ್ನು ಈಗ ಗರ್ಲ್ಸ್ ಬಟ್ಟೆಗಳನ್ನೆಲ್ಲ ಹಾಕಿ ರೆಡಿ ಮಾಡ್ತೇವೆ ಹುಡುಗಿ ಥರ. ನೋಡಿ ಇವೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ತೋರಿಸ್ತಾರೆ ನಿಮಗೆ ಎಷ್ಟು ಮುದ್ದಾಗಿ ಕಾಣಿಸ್ತಾನೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಇವನು ಈಗಿದ್ದಾನೀಗ ನೋಡಿ, ಡ್ರೆಸ್ ಹಾಕಿದೆ, ಅವನಿಗೊಂಥರ ಚುಚ್ಚಿದಂಗೆ ಆಗ್ತಾಯಿದೆ. ನನ್ನ ತೆಗಿ ತೆಗಿ ಅಂತ ಹೇಳ್ತಾ ಇದ್ದಾನೆ ನೋಡಿ. ಅವರಮ್ಮನ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಮೆಟ್ಲ ಮೇಲೆ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ ಇವನು. ಬಾಯ್ ಅಂತ ಗೊತ್ತಾಗೋದೇ ಇಲ್ಲ, ಗಂಡು ಮಗು ಅಂತ. ತಲೆ ಬಾಚಿಸ್ಕೊಂಡಿಲ್ಲ ನನ್ನ ಹತ್ರ. ಅವರಮ್ಮ ಅದು ಬಂದ್ಬಿಟ್ಟು ಇವಾಗ ತಲೆ ಬಾಚಿಬಿಟ್ಟು ಜಡೆಗೆ ಹೂವು ಮುಡಿಸ್ತೀವಿ. ಎಷ್ಟು ಚೆಂದ ಕಾಣಿಸ್ತಾನೆ ಅಂತ ನೋಡಿ. ಅವ್ನು ಮೆಟ್ಲು ಹತ್ತಾ ಇಳೀತಾ ಇದ್ದರೆ ಎಷ್ಟು ಚೆಂದ ಕಾಣಿಸ್ತಾ ಉಂಟು ಮಾರ್ಯಾರೆ. ನೋಡಿ ತಲೆ ಬಾಚ್ತಿದ್ದಾರೆ. ಎರಡು ಜುಟ್ಟಾಕಿ ಟ್ರೆಡಿಷ್ನಲಾಗಿ ರೆಡಿ ಮಾಡಬೇಕು ಅಂತ ಅವನನ್ನು ನಾವು ಇಟ್ಕೊಂಡು, ಇದೊಂದು ಚೈಲ್ಡ್ಹುಡ್ ಮೆಮೊರೀಸ್ ಥರ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆಂದ ಕಾಣಿಸ್ತಾ ಉಂಟು ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾನೆ ಅಂತ. ಯಾರೆಲ್ಲ ಇನ್ನೊಂದು ಡ್ರೆಸ್ ಹಾಕಿದ್ದೇವೆ ನೋಡಿ, ಆ ಡ್ರೆಸ್ಸಲ್ಲಿ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂತ. ಅವ್ನ ಫೋಟೋ ಶೂಟ್ಗೆ ಅಳ್ತಾ ಇದ್ದ, ನಿದ್ದೆ ಬೇರೆ ಬಂದಿತ್ತು. ಆದರೂ ಕೂಡ ಯಾಮಾರಿಸಿ ಅವನನ್ನು ಫೋಟೋಗಳು ತೊಗೊಬೇಕು. ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಂತ, ಸೊ ಕ್ಯೂಟ್ ಕಾಣಿಸ್ತಿದ್ದ ಅಂತ ಫೋಟೋಗಳು ತೊಗೋಬೇಕು ಅಂತ ನಾವು ಬಲವಂತ ಮಾಡಿ ಮಾಡಿ ಡ್ರೆಸ್ಸನ್ನು ಚೇಂಜ್ ಮಾಡಿ, ಹೇರ್ ಸ್ಟೈಲ್ ಚೇಂಜ್ ಮಾಡಿ ಹಾಕ್ತಾಯಿದ್ವಿ ನೋಡಿ. ಯಾರೆಲ್ಲ ನನ್ನ ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫೋಸ್ ಕೊಡು ಅಂದರೆ ಹೆಂಗೆ ಕೊಡ್ತಾ ಇದ್ದಾನೆ ಅವನು ಅಂತ. ಮಡಿಕೆನ ಇಟ್ಕೊಂಡು ಒಂದು ರೌಂಡ್ ಬಾ ಅಂದರೆ ಲಿಪ್ಸ್ಟಿಕ್ ಹಚ್ಕೋತೇನೆ ಅಂದ್ಬಿಟ್ಟು ಅದು ಲಿಪ್ಸ್ಟಿಕ್ ಕೊಡಿ ಕೊಡಿ ಅಂತ ಅಳ್ತಿದ್ದೆ. ಸೊ ಕೊಟ್ಟಾಗ ಅವ್ನು ನೋಡಿ ಅದನ್ನು ಖುಷಿ ಆಯಿತು. ಹಚ್ಕೊಂಡು ಆ ಕಡೆಯಿಂದ ಈ ಕಡೆ ಓಡಿ ಬರ್ತಾನೆ. ಅವ್ನಿಗೆ ನನ್ನ ದೃಷ್ಟಿನೇ ಆಗಿರುತ್ತೆ ಗೆಳೆಯರೆ. ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಅವನು. ಹುಡುಗ ಅಂತ ಗೊತ್ತಾಗೋದೇ ಇಲ್ಲ ಇವನು ಹುಡುಗ ಅಂತ. ಹೆಣ್ಮಕ್ಳಿಗೆ ಎಷ್ಟು ಹಾಕ್ಬಿಟ್ಟು ಅಲಂಕಾರ ಮಾಡಿದ್ರೂ ಅಷ್ಟು ಚೆಂದ ಕಾಣಿಸ್ತಾರೆ. ಹೆಣ್ಮಕ್ಳಿಗೆ ಎಷ್ಟು ಹಾಕಿದ್ರೂ ಸಾಲಲ್ಲ. ಚಿಕ್ಕ ಮಗು ಇರುವಾಗೆ ನಾವೆಲ್ಲ ಹಾಕಿ ಆಸೆ ತೀರಿಸ್ಕೊಬೇಕು. ಈಗೆಲ್ಲ ದೊಡ್ಡವರಾಗ್ತಾ ಆಗ್ತಾ ಎಲ್ಲಿ ಸ್ಕೂಲುಗಳು ಹೋಗಿ ಖಾಸಗಿ ಶಾಲೆಗಳಲ್ಲಿ ಏನೇನೋ ಏನು ಹಾಕ್ಸೋಕ್ಕೆ ಬಿಡಲ್ಲ, ಒಂದು ಬಟ್ಟಿಡಲ್ಲ, ಒಂದು ಹೂ ಮುಡಿಯಲ್ಲ. ನಮ್ಮ ಮಕ್ಳಿಗೂ ಅಷ್ಟೇ, ಚಿಕ್ಕ ಮಕ್ಳು ಇರುವಾಗ ಹಿಂಗೆಲ್ಲ ಹಾಕಿ ತೆಗೆದು ಫೋಟೋಶೂಟ್ ಮಾಡಿ ಖುಷಿ ಪಡ್ತಿದ್ವಿ
ಹುಡುಗಿ ತರನೇ ಇದ್ದಾನೆ, ಹುಡುಗ ತರ.
ಅಷ್ಟೇ. ದೊಡ್ಡವರಾದಮೇಲೆ ಅವರ
ಏನೋ ಮಾಡ್ತಾವ್ರೆ ಅಂತ.
ಏನೂ ಕಾಣಿಸಲ್ಲ, ಬಟ್ಟು ಕಾಣಿಸಲ್ಲ, ಏನೂ ಕಾಣಿಸಲ್ಲ, ಆ ಥರ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಈಗ ಶಾಲೆಗಳ ಪ್ರಭಾವ
एक मिनट.
ಈಗ ತೆಗ್ದ್ಬಿಟ್ರಿ ಒಳಗಡೆ ಇರೋದು.
ಆಗಿದೆ.
ನೋಡಿ, ಪೂಜೆ ಮಾಡ್ತಾ ಇದ್ದಾನೆ ಅವನು. ಸ್ವಾಮಿಗೆ ಪೂಜೆ ಮಾಡೋ ಅಂದರೆ ಹೆಂಗೆ ಪೂಜೆ ಮಾಡ್ತಾ ಇದ್ದಾನೆ ಅವನು.
2, 3, 3.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಧನ್ಯವಾದಗಳು.
ನಿಕ್ಕರ್ ಕಾಣಿಸ್ತೈತೆ.
ಇವನನ್ನು ರೆಡಿ ಮಾಡಬೇಕಂದ್ರೆ ಒಂದು ದೊಡ್ಡ ಸಾಹಸ. ಅವನಷ್ಟಕ್ಕೆ ಅವನೇ ಲಿಪ್ಸ್ಟಿಕ್ ಹಚ್ಕೊಂಬಿಟ್ಟಿದ್ದಾನೆ. ಫೋಸಸ್ ನೋಡಿ ಎಷ್ಟು ಚಂದ ಕೊಡ್ತಾ ಉಂಟು ಅಂತ. ಯಾರಾದರೂ ಇವನು ಹುಡುಗ ಅಂತಾರ?